ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕಳೆದ ವರ್ಷ ನಡೆದಂತ ಲೋಕಸಭಾ ಚುನಾವಣೆ ಬಳಿಕ Narendra Modi ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿದ್ದಾರೆ. ಆ ಚುನಾವಣಾ ಪ್ರಚಾರದಲ್ಲಿ ಪ್ರಧಾನಿ ಅವರ ದ್ವೇಷದ ಅಪ್ರಸ್ತುತ ತಲೆಬುಡವಿಲ್ಲದಂಥ ಮಾತುಗಳು ಮಿತಿಮೀರಿ ಸಾಗಿತ್ತು. BJP ಬಹುಮತ ಪಡೆಯೋಕೆ ತಿಣುಕಾಡಿ ಕೊನೆಗೆ ಮೈತ್ರಿ ಸರ್ಕಾರದ ಮೊರೆ ಹೋಗಬೇಕಾದಂಥ ಸ್ಥಿತಿ ಬರೋಕೆ ಮೋದಿಯ ಈ ಎಡವಟ್ಟು ಒಂದು ಕಾರಣ. ಸೊ ಇವುಗಳಿಂದ ಬುದ್ಧಿ ಕಲಿಯದ ಮೋದಿ ಮತ್ತೆ ಮತ್ತೆ ವಾಲೋದು ಕೋಮು ದ್ವೇಷದತ್ತ. ಜೊತೆಗೆ ವಿಪಕ್ಷಗಳ ಬಗ್ಗೆ ಅಪಪ್ರಚಾರ, ಅನಾವಶ್ಯಕ ಹೇಳಿಕೆಗಳು ಪ್ರಧಾನಿ ಮೋದಿಗೇನು ಹೊಸದಲ್ಲ. ಇದೀಗ ಬಿಹಾರ್ ಚುನಾವಣೆ ವೇಳೆಯೂ ಪ್ರಧಾನಿಯವರ ವರಸೆ ಅದೇ ರೀತಿನೇ ಇದೆ. ನವೆಂಬರ್ ಆರಕ್ಕೆ ಬಿಹಾರದ ಭಾಗಲ್ಪುರ್ ಮತ್ತು ಅರಾರಿಯಾ ಜಿಲ್ಲೆಗಳಲ್ಲಿ ನಡೆದಂತ ಪ್ರಚಾರದಲ್ಲಿ ಪ್ರಧಾನಿ ಮೋದಿ RJD ಮತ್ತು Congress ಅನ್ನ ಟೀಕಿಸುತ್ತಾ ಮತ್ತೆ ರಾಮನ ಜಪಕ್ಕೆ ಇಳಿದಿದ್ದಾರೆ. ಅಷ್ಟೇ ಇಲ್ಲ, ಮತ್ತೆ ಮುಸ್ಲಿಮರನ್ನ ನುಸುಳುಕೋರರು ಅಂತ ಪರೋಕ್ಷವಾಗಿ ಹೇಳುತ್ತಾ ಕೋಮು ದ್ವೇಷದ ಚಾಳಿಯನ್ನ ಮುಂದುವರಿಸಿದ್ದಾರೆ. RJD Congress ಮತ ಬ್ಯಾಂಕ್ ಆಗಿ ರಾಮನನ್ನ, ಛಠ್ ಪೂಜಾ ದೇವತೆಯನ್ನ ದ್ವೇಷಿಸ್ತಾ ಇದೆ, ಅಕ್ರಮವಾಗಿ ದೇಶಕ್ಕೆ ಒಳಬಂದಂತಹ ಒಳನುಸುಳುಕೋರರನ್ನ ರಕ್ಷಿಸ್ತಾ ಇದೆ. ಇದು ಪ್ರಧಾನಿ ಮೋದಿಯವರ ಆಧಾರರಹಿತ ಅಸಂಬದ್ಧ ಹೇಳಿಕೆ. ಆದ್ರೆ ಮುಗ್ಧ ಜನರಿಗೆ ಪ್ರಧಾನಿ ಹೇಳಿದ್ರೆ ನಿಜವಾಗಿರ್ಬಹುದು ಅನ್ನೋದು ಕಲ್ಪನೆ. ಈ ಸಂದರ್ಭದಲ್ಲಿ ನಮ್ಮ ಜೈವಿಕವಲ್ಲದ ಪ್ರಧಾನಿಯ ಕೆಲವು ಭಾಷಣಗಳತ್ತ ಗಮನ ಹರಿಸಿದ್ರೆ ನಮ್ಗೆ ಸಿಗೋದು ಬಹುತೇಕ ಕೋಮುದ್ವೇಷ, ರಾಜಕೀಯವಾಗಿ ವೈಯಕ್ತಿಕ ಟೀಕೆಯ ಭಾಷಣಗಳೇ. ಇದನ್ನ ಬಿಟ್ರೆ ನಮ್ಮ ಪ್ರಧಾನಿಯ ನಾಲೆಯ ಅನಿಲದಿಂದ ಚಹಾ ಮಾಡೋದು, ರೇಡಾರ್ನಿಂದ ತಪ್ಪಿಸ್ಕೊಳ್ಳೋಕೆ ಸಹಾಯ ಮಾಡುವಂತಹ ಮೋಡ, ಪಕೋಡ ಮಾರಾಟ ಮಾಡೋದು, ರೀಲ್ಸ್ ಮಾಡೋದು, ಛಾಯಾಗ್ರಹಣ ಕಲಿತ ಮೊದಲ ಪ್ರಧಾನಿ, ಹೀಗೆ ಹಲವು ಅವೈಜ್ಞಾನಿಕವಾದ ನಮ್ಮನ್ನ ನಗೆ ಕಡಲಲ್ಲಿ ತೇಲಿಸುವಂತ ಹೇಳಿಕೆಗಳನ್ನ ನೀಡಿದ ಶ್ರೇಯಸ್ಸು ನಮ್ಮ ಪ್ರಧಾನಿ ಮೋದಿಯವರಿಗೆ ಸಲ್ಲುವಂಥದ್ದು. ಈ ಸಂದರ್ಭದಲ್ಲಿ ನಾವು ಪ್ರಧಾನಿ Narendra Modi ಅವರ ದ್ವೇಷ ಭಾಷಣಗಳತ್ತ ಕಣ್ಣಾಯಿಸಿದ್ರೆ ಸಿಗೋದು ನುಸುಳುಕೋರರು ಅನ್ನುವಂಥ ಹೇಳಿಕೆ. ಎಪಿಸಿಆರ್ ಮತ್ತು ಕ್ವಿಲ್ ಫೌಂಡೇಶನ್ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ವರೆಗೆ ಬರೋಬ್ಬರಿ ಒಂಬೈನೂರ ನಲವತ್ತೇಳು ಕೋಮುದ್ವೇಷ ಸಂಬಂಧಿತ ಘಟನೆಗಳು ನಡೆದಿದೆ. ಈ ಪೈಕಿ ಆರ್ನೂರ ಎರಡು ಅಪರಾಧಗಳು, ಮುನ್ನೂರ ನಲವತ್ತೈದು ಕೋಮುದ್ವೇಷ ಭಾಷಣಗಳಾಗಿದೆ. ಈ ಪೈಕಿ ನೂರ ಎಪ್ಪತ್ತೆಂಟು ಪ್ರಕರಣಗಳು BJP ಗೆ ಸಂಬಂಧಿಸಿದ್ದು. ಸೊ BJP ಆಡಳಿತ ಇರುವಂತಹ ರಾಜ್ಯಗಳಲ್ಲೇ ಅಧಿಕವಾಗಿ ಕೋಮುದ್ವೇಷ ಭಾಷಣಗಳನ್ನ ಮಾಡಲಾಗ್ತಾ ಇದೆ. ಇದರಲ್ಲಿ ಪ್ರಧಾನಿ Narendra Modi ಅವರ ಕೊಡುಗೆಯೂ ಅಗಾಧ. ಹ್ಯೂಮನ್ ರೈಟ್ಸ್ ವಾಚ್ H R W ಸಂಸ್ಥೆಯ ವರದಿ ಪ್ರಕಾರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಮಾಡಿದ ನೂರ ಎಪ್ಪತ್ತೈದು ಭಾಷಣಗಳಲ್ಲಿ ಕನಿಷ್ಠ ನೂರ ಹತ್ತು ಮುಸ್ಲಿಂ ವಿರೋಧಿ ಭಾಷಣ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಪ್ರಧಾನಿ ಮೋದಿ ಕೋಮು ದ್ವೇಷಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ರಾಜಸ್ಥಾನದ ಬನ್ಸ್ವಾರಾದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ಮುಸ್ಲಿಮರನ್ನ ನುಸುಳುಕೋರರು ಅಂತ ಕರೆದಿದ್ರು. ಮುಸ್ಲಿಮರು ಹೆಚ್ಚು ಮಕ್ಕಳನ್ನ ಹೆರ್ತಾರೆ, Congress ಅಧಿಕಾರಕ್ಕೆ ಬಂದ್ರೆ ಹಿಂದೂಗಳ ತಾಳಿ ಆಸ್ತಿಯನ್ನ ಮುಸ್ಲಿಮರಿಗೆ ನೀಡತ್ತೆ ಅಂತ ಹೇಳಿದ್ರು. Congress ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದು, ಆದ್ರೆ ಆಯೋಗ ಕ್ರಮ ಮಾತ್ರ ತೆಗೆದುಕೊಂಡಿಲ್ಲ.
ನ್ಯೂಯಾರ್ಕ್ ಟೈಮ್ಸ್ ಸೇರಿದಂತೆ ಹಲವು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮೋದಿ ಹೇಳಿಕೆಯನ್ನು ಟೀಕಿಸಿ ವರದಿ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹದಿನಾಲ್ಕಕ್ಕೆ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಮತ್ತು ಇತರ ರ್ಯಾಲಿಗಳಲ್ಲಿ ವೋಟ್ ಜಿಹಾದ್ ಅನ್ನುವಂಥ ಹೇಳಿಕೆಯನ್ನ ಪ್ರಧಾನಿ ಮೋದಿ ಕೊಟ್ಟಿದ್ರು. Congress ಮುಸ್ಲಿಮರ ಹಕ್ಕುಗಳನ್ನ ಮಾತ್ರ ರಕ್ಷಿಸುತ್ತೆ ಅಂತ ಹೇಳಿದಂಥ ಮೋದಿ ಮುಸ್ಲಿಮರು ದೇಶಕ್ಕೆ ಬೆದರಿಕೆ ಎಂಬಂತೆ ಬಿಂಬಿಸೋಕೆ ಯತ್ನಿಸಿದ್ರು. ಈ ಸಂಬಂಧ ಚುನಾವಣಾ ಆಯೋಗಕ್ಕೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ದೂರುಗಳನ್ನ ಕೊಡಲಾಗಿದೆ. ಆದ್ರೆ ಈ ಪ್ರಕರಣದಲ್ಲೂ ಆಯೋಗ ಯಾವುದೇ ಕ್ರಮವನ್ನ ಕೈಗೊಳ್ಳದೇ ಇರೋದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹತ್ತಕ್ಕೆ ತೆಲಂಗಾಣದ ಹೈದರಾಬಾದ್ನ ರ್ಯಾಲಿಗಳಲ್ಲಿ ಮುಸ್ಲಿಮರು ಅಲ್ಪಸಂಖ್ಯಾತರ ಹಕ್ಕುಗಳನ್ನ ಮಾತ್ರ ಚಿಂತಿಸುವವರು ಅಂತ ಟೀಕಿಸಿದ್ರು. ಅದರಿಂದಾಗಿ ಹಿಂದೂಗಳಿಗೆ ಅಪಾಯ ಇದೆ ಅನ್ನುವಂಥ ಹೇಳಿಕೆಗಳನ್ನ ಕೊಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹತ್ತೊಂಬತ್ತಕ್ಕೆ ರಾಜಸ್ಥಾನದ ಅಜ್ಮೀರ್ನಲ್ಲಿ ಚುನಾವಣಾ ರ್ಯಾಲಿಗಳಲ್ಲಿ ಮಾತಾಡಿದಂತ ಪ್ರಧಾನಿ ಮೋದಿ Congress ಪ್ರಣಾಳಿಕೆಯನ್ನ ಮುಸ್ಲಿಂ ಲೀಗ್ನ ಪ್ರಣಾಳಿಕೆ ಅಂತ ಕರೆದಿದ್ರು. ಹಾಗೇನೆ ವಿಪಕ್ಷ ನಾಯಕರನ್ನ ಮೊಘಲರು ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಇತ್ತೀಚೆಗೆ ವಿರೋಧ ಪಕ್ಷದವರು ಮೊಘಲರ ಚಿಂತನೆಯವರು ಶ್ರಾವಣದಲ್ಲಿ ಮಾಂಸ ತಿಂತಾರೆ ಅಂತ ಸಹ ಟೀಕೆ ಮಾಡಿದ್ರು. ಇವಿಷ್ಟು ಬರೀ ಮೋದಿ ಹೇಳಿಕೆಗಳ ಝಲಕ್ ಅಷ್ಟೇ. ಪ್ರತಿ ವಿಧಾನಸಭೆ ಚುನಾವಣೆಗೂ ಅಥವಾ ಲೋಕಸಭಾ ಚುನಾವಣೆಗೂ ಮೊದಲು ಪ್ರಧಾನಿಯವರ ದ್ವೇಷ ಭಾಷಣಗಳ ರೂಪ ತಾಳುವಂತೆ ಸದ್ಯ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಸೊ ಪ್ರಧಾನಿ ಒಂದು ದಿನದಲ್ಲೇ ಎರಡು ರೂಪ ತಾಳೋದು ಅದಕ್ಕೂ ವಿಚಿತ್ರ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹಿಂದೂಗಳು ಅಧಿಕ ಆಗಿರುವಂಥ ಸ್ಥಳದಲ್ಲಿ ಮುಸ್ಲಿಂ ವಿರೋಧಿ ಭಾಷಣಗಳನ್ನ ಮಾಡ್ತಾ ಇದ್ದಂಥ ಪ್ರಧಾನಿ ಮೋದಿಯವರು ಅದೇ ದಿನ ಮುಸ್ಲಿಮರು ಅಧಿಕ ಆಗಿರುವಂಥ ಸ್ಥಳದಲ್ಲಿ ಮುಸ್ಲಿಮರ ಓಲೈಕೆಗೆ ಇಳಿತಾ ಇದ್ರು. ಒಂದು ದಿನದಲ್ಲೇ ಪದೇ ಪದೇ ವರಸೆ ಬದಲಾಯಿಸ್ಕೊಳ್ತಾ ಇರೋದು ಪ್ರಧಾನಿ ಮೋದಿಯವರಿಗೆ ಸಾಮಾನ್ಯ ಆಗೋಗ್ಬಿಟ್ಟಿತ್ತು. ಆದ್ರೆ ಓರ್ವ ದೇಶದ ಪ್ರಧಾನಿಯಾಗಿ ವಿಶ್ವ ಮೋದಿಯನ್ನ ಕಂಡ ನೋಟ ಭಾರತದ ಘನತೆಗೆ ಚ್ಯುತಿ. ಮೊದಲಾಗಿ ಕೋಮು ದ್ವೇಷ ಭಾಷಣಗಳು ಇಡೀ ದೇಶಕ್ಕೆ ಮಾರಕವಾದದ್ದು. ಅದೆಷ್ಟೋ BJP ನಾಯಕರುಗಳು ಭಾಷಣಗಳಲ್ಲಿ ನಿಪುಣರು. ಪ್ರಕರಣಗಳ ಮೇಲೆ ಪ್ರಕರಣ ದಾಖಲಾದ್ರೂ ದೇಶವನ್ನ ಕೋಮು ಆಧಾರದಲ್ಲಿ ವಿಭಜಿಸಿದ್ದೇ ನಮ್ಮ ಸಾಧನೆ ಎಂಬಂತೆ ಬೀಗಿಕೊಳ್ತಾರೆ. ಅವರುಗಳು ರಾಜಕೀಯ ಲಾಭಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದಾದ್ರೂ ಪ್ರಜಾಪ್ರಭುತ್ವ ದೇಶದ ಪ್ರಧಾನಿಯಾಗಿದ್ದುಕೊಂಡು ಮೋದಿ ಕೋಮು ದ್ವೇಷ ಹರಡೋದು ಎಷ್ಟು ಸರಿ? ಇದು ಮೋದಿಗಲ್ಲ, ಪ್ರಧಾನಿ ಹುದ್ದೆಗೆ ಶೋಭೆ ಕೊಡುತ್ತಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.